Thiruchitrambalam Arul Param Jyothi Taniperum Karunai. Thiruchitrambalam Guruve Sharanam. ಭಾಳ ಖುಷಿ ಆಯಿತು ನಿಮ್ಮನ್ನು ನೋಡಿ, ತುಂಬ ಸಂತೋಷ ಆಯಿತು ನಿಮ್ಮ ಪ್ರತಿಭೆಯನ್ನು ನೋಡಿ. ಪ್ರಪಂಚದಲ್ಲಿ ಹೆಸರು ಮಾಡಬೇಕು ಅಂತ ಹೇಳೋದು ಹಾರ್ಟ್ ಬೀಟ್, ಖಂಡಿತವಾಗಿ ಎಲ್ಲರ ಹಾರ್ಟ್ ಬೀಟ್ ಡ್ಯಾನ್ಸ್ ನೋಡುವಾಗ, ಅದನ್ನು ಮನರಂಜನೆಗೊಳಿಸುವಾಗ, ಮನರಂಜಿಸುವಾಗ ಎಲ್ಲರ ಹಾರ್ಟ್ ಬೀಟ್ ಒಂದಲ್ಲ ಒಂದು ರೀತಿಯಲ್ಲಿ ಸ್ಪಂದಿಸ್ತಾನೇ ಇರ್ತದೆ. ಇದು ಸತ್ಯವಾದ ವಿಚಾರ. ಎಷ್ಟು ಕಲೆಗಳುಂಟು ಅಷ್ಟು ಕಲೆಗಳೆಲ್ಲ ಈ ಮೈಸೂರಿನಲ್ಲಿ ಇದ್ದಂಥ ಒಂದು ಊರು ಅಲ್ವಾ ಮೈಸೂರು. ರಾಜರು ಮಹಾರಾಜರು ಎಲ್ಲರೂ ಸೇರಿ ಆಳಿದಂಥ ಈ ಪ್ರಪಂಚಕ್ಕೆ ಕೊಡುಗೆಯನ್ನು ಕೊಟ್ಟಂಥ ಊರು ಅಲ್ವಾ. ಗುರುಮನೆಯಲ್ಲಿ ಈ ರೀತಿಯಾಗಿ ಒಂದು ಹಾರ್ಟ್ ಬೀಟ್ ಡ್ಯಾನ್ಸ್ ಅಕಾಡೆಮಿ, ನಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿ ಗುರುದೇವರ ಮುಂದೆ ಹೋಗಿ ಏನೆಲ್ಲ ಪ್ರತಿಭೆ ಉಂಟು, ಏನೆಲ್ಲ ನಾವು ಹೇಳಿಕೊಟ್ಟಿದ್ದೇವೆ ಎಲ್ಲವನ್ನು ವ್ಯಕ್ತಪಡಿಸಬೇಕು, ಪ್ರಪಂಚಕ್ಕೆ ಒಳಿತಾಗಬೇಕು. ಇದರಿಂದ ಭಗವಂತ ಹೇಗೆ ಅಂತ ಹೇಳಿದರೆ, ಭಕ್ತ ಹೇಗೆ ಹಾಗೆ ಭಗವಂತ, ಭಕ್ತ ಹೇಗಿರ್ತಾನೋ ಹಾಗೆ ಭಗವಂತ ಇರುವುದು. ಭಕ್ತ ಪ್ರೀತಿಯಿಂದ ಏನನ್ನು ಕೊಡ್ತಾನೋ ಅದನ್ನು ಸ್ವೀಕಾರ ಮಾಡ್ತಾನೆ ಭಗವಂತ. ಕೊಡುವ ಪ್ರೀತಿ ಬಹಳ ಮುಖ್ಯ. ಶುದ್ಧ ಮನಸ್ಸು, ಈ ಮಕ್ಕಳ ಮನಸ್ಸು ಶುದ್ಧವಾದ ಮನಸ್ಸು. ಈ ಮಕ್ಕಳ ಮನಸ್ಸಿನಲ್ಲಿ ಕಲ್ಮಶ ಇಲ್ಲ. ಕಲ್ಮಶ ಇಲ್ಲದೆ ಏನನ್ನು ಕೊಟ್ಟರೂ ಭಗವಂತ ಸ್ವೀಕರಿಸ್ತಾನೆ. ಈ ನಾಟ್ಯಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ ಬಹಳ ಮುಖ್ಯವಾಗಿ ಹೇಳುವುದಾದರೆ ಅದಕ್ಕೆ ಎಲ್ಲದಕ್ಕೂ ಮೂಲ ಕಾರಣ ಆ ಪರಮೇಶ್ವರ, ಜಗದೀಶ್ವರ, ನಟರಾಜ, ಶಿವ, ಭೋಲೇನಾಥ್. ನಮಃ ಪಾರ್ವತಿ ಪತೆ ಹರ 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 ಮಹಾದೇವ್ ಅಲ್ವಾ. 12 ವರ್ಷದ ಮಗು ಯೋಗವನ್ನು ಇಲ್ಲಿ ಮಾಡಿ ತೋರಿಸಿದ್ಲು. ಪ್ರಪಂಚವೇ ನೋಡ್ತಾ ಉಂಟು ಅವಳು ಮಾಡುವ ಯೋಗವನ್ನು. ಅನೇಕ ರೀತಿಯಲ್ಲಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾಳೆ ಅವಳು. ಕರ್ನಾಟಕದಲ್ಲಿ, ಇನ್ನು ದೇಶದಲ್ಲಿ ಎಲ್ಲೆಲ್ಲಿ ಹೋಗಿದ್ದಾಳೆ ಅಲ್ಲೆಲ್ಲ ಒಳ್ಳೊಳ್ಳೆ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾಳೆ, ಒಳ್ಳೊಳ್ಳೆ ಹೆಸರನ್ನು ಕೂಡ ಪಡ್ಕೊಂಡಿದ್ದಾಳೆ. 12 ವಯಸ್ಸಿನಲ್ಲಿ ಈ ಸಾಧನೆ ಮಾಡಬೇಕು ಅಂತ ಹೇಳಿದರೆ, ಈ ರೀತಿಯಾದ ಯೋಗ ಮಾಡಬೇಕು ಅಂತ ಹೇಳಿದರೆ ಅಷ್ಟು ಸುಲಭದ ವಿಚಾರ ಅಲ್ಲ.
ಅದು ಹೇಗೆ ಬಂತು ಯೋಗ ಇಷ್ಟು ಸಣ್ಣ ವಯಸ್ಸಿನಲ್ಲಿ ಮಗುವಿಗೆ? ತಾಯಿಯಿಂದ, ಅಮ್ಮನಿಂದ. ಅದು ಹೇಗೆ? ಅಮ್ಮ ಗರ್ಭಾವಸ್ಥೆಯಲ್ಲಿರುವಾಗ ಯಾವ ರೀತಿ ಇದ್ದರು? ಅಮ್ಮ ಗರ್ಭಾವಸ್ಥೆಯಲ್ಲಿರುವಾಗ ಯೋಗವನ್ನು ಮಾಡ್ತಾಯಿದ್ರು. ಆಗ ಯೋಗದ ಪಾಠ ಅಮ್ಮನ ಗರ್ಭದಲ್ಲೇ ಆಗಿದೆ.
ತ್ರಿವಿಕ್ರಮಾಸನ.
ಅದು 12 ವರ್ಷ ಪರಿಪೂರ್ಣ ಆಗುವ ಪ್ರಪಂಚಕ್ಕೆ ಗೊತ್ತಾಗ್ತಾ ಉಂಟು. 12 ವರ್ಷ ಅಂದರೆ ಒಂದು ಸೈಕಲ್, ಒಂದು ರೌಂಡ್. 12 ವರ್ಷ, 12 ವರ್ಷ, 12 ವರ್ಷಕ್ಕೆ ಜೀವನದಲ್ಲಿ ಪರಿವರ್ತನೆ ಆಗ್ತಾನೆ ಇರ್ತದೆ. ಈ ಭೂಮಿಯಲ್ಲಿ, ಈ ಭೂಮಂಡಲದಲ್ಲಿ 12 ವರ್ಷಕ್ಕೊಂದು ಸಲ ಒಂದು ಪರಿವರ್ತನೆ ಆಗ್ತಾನೆ ಇರ್ತದೆ. ಆ 12 ವರ್ಷ ಆಗುವ ಅವಳೊಂದು ಗುರು ಸನ್ನಿಧಾನಕ್ಕೆ ಬಂದು, ಗುರುಮನೆಯಲ್ಲಿ ಬಂದು ಈ ರೀತಿಯಾದ ಯೋಗ ಪ್ರದರ್ಶನ ಎಲ್ಲ ಮಾಡಬೇಕು ಅಂತ ಹೇಳಿದರೆ ಪ್ರಪಂಚಕ್ಕೆ ಒಳಿತುಂಟಾಗ್ತದೆ ಅಂತ ಹೇಳೋದು.
ಪಾದಲೇಪಲಿಕ್ಕಿರಾಸನ.
ಇದರಿಂದಾಗಿ ಖಂಡಿತವಾಗಿಯೂ ಅಷ್ಟು ಸುಲಭ ಅಲ್ಲ ಅದು. ಆಗ ಮುಖ್ಯವಾಗಿ ಹೇಳುವುದೇನು ಅಂತ ಹೇಳಿದರೆ, ಮಕ್ಕಳ ಒಳಗಿರುವ ಪ್ರತಿಭೆಗೆ ಮನೆಯಲ್ಲಿ ಇರುವವರು, ಅವರ ಹೆತ್ತ ತಂದೆ ತಾಯಿಗಳು ಯಾವುದೇ ರೀತಿಯ ಅಡ್ಡಿಯನ್ನು ಮಾಡಬೇಡಿ ಅಂತ ಹೇಳೋದು.
ರಿಲ್ಯಾಕ್ಸ್. ಮಯೂರಾಸನ.
ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ ಹಾಕಬೇಡಿ ಮಕ್ಕಳ ಒಳಗಿರುವ ಪ್ರತಿಭೆಗೆ. ಅವರಿಗೆ ಯಾವುದೆಲ್ಲ ಇಷ್ಟ ಇದೆಯೋ ಆಯಾ ದಾರಿಯಲ್ಲಿ ಅವರನ್ನು ಬಿಡಿ. ಆ ದಾರಿಯಲ್ಲಿ ಸತ್ಯವನ್ನು ಹುಡುಕಲಿ ಅವರು, ಬೇರೆ ಯಾವುದನ್ನು ಹೇಳುವುದಿಲ್ಲ. ಎಲ್ಲವೂ ಭಗವಂತನ ಇಚ್ಛೆಯಂತೆ ನಡೆಯುವುದಿಲ್ಲ. ಅರ್ಥ ಆಯಿತಾ? ಈಗ ಒಂದು ಹಾಡು ಕೇಳಿದೆ, ಕುಲದಲ್ಲಿ ಕೀಳಿಯಾವುದು ಹುಚ್ಚಪ್ಪ ಅಲ್ವಾ? ಅಲ್ಲೇನಿದೆ ಕೊನೆಗೆ? ವಿಭೂತಿ ಹಾಕಿದರೂ ಸರಿ, ಅಲ್ಲ ಏನು ಹೇಳಿದರೂ ಸರಿ, ಕೊನೆಗೆ ಆಗುವುದೇ ಇಲ್ಲ ಅಲ್ವಾ? ಎಲ್ಲ ಸ್ಮಶಾನದಲ್ಲಿ ಬೂದಿಯೇ ಆಗುವುದು. ಆಗ ಮನುಷ್ಯ ಜನ್ಮ ಯಾಕೆ ಬೇಕಾಗಿ ಬಂದಿದೆ? ಆಸೆಯನ್ನು ಮುಗಿಸಲಿಕ್ಕೆ ಬೇಕಾಗಿ. ಆಸೆಯನ್ನು ಮುಗಿಸಲಿಕ್ಕೆ ಬೇಕಾಗಿ ಮನುಷ್ಯ ಜನ್ಮ ಬಂದಿರುವಾಗ ನಮ್ಮ ನಮ್ಮ ಆಸೆಯನ್ನು ಪರಿಪೂರ್ಣಗೊಳಿಸಲಿಕ್ಕೆ ನಮ್ಮ ಮನೆಯಲ್ಲಿರುವವರು, ನಮ್ಮ ಸುತ್ತಮುತ್ತಲಿದ್ದವರು ಎಲ್ಲರೂ ಸಪೋರ್ಟಿಂಗ್ ಆಗಿರಬೇಕು. ಆ ರೀತಿ ಸಪೋರ್ಟಿಂಗ್ ಆಗಿರುವಾಗ ಬೇಗ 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 ಒಂದು ಸ್ಥಿತಿಯನ್ನು ಕಂಡುಕೊಳ್ಳಲಿಕ್ಕಾಗ್ತದೆ, ಒಂದು ಗುರಿಯನ್ನು ತಲುಪಲಿಕ್ಕಾಗ್ತದೆ. ಸತ್ಯವಾದ ವಿಚಾರ ಇದು. ಆಗ ನಿಮ್ಮ ನಿಮ್ಮ ಒಳಗಿರುವ ಪ್ರತಿಭೆಗೆ ನೀವು ಮೊದಲು ಮಹತ್ವವನ್ನು ಕೊಡಿ, ಅದನ್ನು ಬಿಡಬೇಡಿ. ನಿಮ್ಮಿಂದ ಒಳ್ಳೆಯದಾಗಲಿ, ನಿಮ್ಮಿಂದ ಅನೇಕರಿಗೆ ಇನ್ನೊಂದು ಸ್ಫೂರ್ತಿಯನ್ನು ಉಂಟು ಮಾಡುವಂಥ ಸ್ಥಿತಿ ಬರಲಿ. ಗೋಪಾಲಪುರದ ಗುರುಗಳು ಹೇಳುವುದು ಮಕ್ಕಳಿಗೆ, ಪ್ರೀತಿಯ ಮಕ್ಕಳಿಗೆ, ಸಂತೋಷವಾಗಿದೆ, ಖುಷಿ ಖುಷಿಯಾಗಿದೆ ಹೇಳೋದು ಅರ್ಥ ಆಗ್ತದೆ ಮಕ್ಕಳಿಗೆ?
ನಿಮ್ಮ ನಿಮ್ಮ ಕಲೆಯನ್ನು ಯಾವುದೇ ಕಾರಣಕ್ಕೂ ಕೂಡ ಇನ್ನೊಬ್ಬರ ಮಾತಿಗೆ ಕಿವಿಯನ್ನು ಕೊಟ್ಟು ನಿಮ್ಮ ನಿಮ್ಮ ಕಲೆಯನ್ನು ವ್ಯರ್ಥ ಮಾಡಿಕೊಳ್ಬೇಡಿ. ನಿಮ್ಮ ನಿಮ್ಮ ಕಲೆಯನ್ನು ಬೆಳೆಸಿ. ಇದು ಅದ್ಭುತ ಕಲೆ. ಆ ಭಗವಂತನ ಆಶೀರ್ವಾದದಿಂದಲೇ ಈ ಕಲೆ ನಿಮಗೆ ಸಿಕ್ಕಿದ್ದು, ಜನ್ಮಕ್ಕೆ ಬರುವಾಗಲೇ ನೀವು ಪಡ್ಕೊಂಡು ಬಂದದ್ದು. ಇದನ್ನು ಮಾತ್ರ ವ್ಯರ್ಥ ಮಾಡಬೇಡಿ, ಬೆಳೆಸಿ ಅಂತ ಹೇಳೋದು. ಒಳ್ಳೆ ಗುರುಗಳು ಸಿಕ್ಕಿದ್ದಾರೆ ನಿಮಗೆ. ಪವನ್ ರಘು ಅಲ್ವಾ, ಪವನ ಪುತ್ರ ಆಂಜನೇಯ. ಖುಷಿಯಾಯಿತು. ಒಳ್ಳೆ ರೀತಿಯಲ್ಲಿ ಸ್ಟೂಡೆಂಟನ್ನು ಸೃಷ್ಟಿ ಮಾಡಿದ್ದೀರಿ, ಒಳ್ಳೊಳ್ಳೆ ವಿಷಯವನ್ನು ಹೇಳಿಕೊಡ್ತಾ ಇದ್ದೀರಿ, ಯೋಗವನ್ನು ಹೇಳಿಕೊಡ್ತಾ ಇದ್ದೀರಿ, ಅದೇ ರೀತಿ ನೃತ್ಯವನ್ನು ಹೇಳಿಕೊಡ್ತಾ ಇದ್ದೀರಿ, ಡ್ಯಾನ್ಸ್. ಮುಂದೊಂದು ದಿನ ಈ ಕಲೆ ಎಂಬುದು ಎಷ್ಟು ಜನರನ್ನು ಬೆಳಗಿಸ್ತದೆ ಅಂತ ಹೇಳಿದರೆ, ಎಷ್ಟು ಜನರ ಮನೆಯಲ್ಲಿ ದೀಪವನ್ನು ಉರಿಸ್ತದೆ ಅಂತ ಹೇಳಿದರೆ ಊಹೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದು ಹಿಂದಿನಿಂದಲೇ ಬಂದಂಥ ವಿಚಾರ. ಈಗ ನಡುವಿನಲ್ಲಿ ಯಾವ್ಯಾವ ರೀತಿಯಲ್ಲೆಲ್ಲ ಅದು ಪರಿವರ್ತನೆ ಆಗಿದೆ. ಈ ಪರಿವರ್ತನೆ ಆದರೂ ಕೂಡ ಮುಂದೆ ಒಂದು ದಿನ ಈ ಕಲೆಯನ್ನು ಮನೆ ಮನೆಯಲ್ಲಿ ಕೂಡ ಗೌರವಿಸ್ತಾರೆ ಅಂತ ಹೇಳೋದು. ಮನೆ ಮನೆಯಲ್ಲಿ, ಮನ ಮನದಲ್ಲಿ ಕೂಡ. ಆದ ಕಾರಣ ಕಲೆಯನ್ನು ವ್ಯರ್ಥ ಮಾಡಬಾರ್ದು, ಅದೆಂಥದೇ ಸಂದರ್ಭದಲ್ಲಿ ಕೂಡ. ಇದರಲ್ಲಿ ಸಿಗುವಷ್ಟು ಸಂತೋಷ, ಇದರಲ್ಲಿ ಸಿಗುವಷ್ಟು ಆರೋಗ್ಯ ಬೇರೆ ಯಾವುದರಲ್ಲಿ ಸಿಗುವುದಿಲ್ಲ. ಸಂತೋಷವಾಗಿದೆ ಎಲ್ಲರೂ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಶುಭವಾಗಲಿ. Thiruchitrambalam Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್. ಒಂಚೂರು ಗ್ಯಾಪ್ ಕೊಡಿ, ಗ್ಯಾಪ್ ಕೊಡಿ. Master, come on. ಒಂಚೂರು ಗ್ಯಾಪ್, ಗ್ಯಾಪ್, ಗ್ಯಾಪ್. ಹಿಂದೆ ಹೋಗಿ, ಹಿಂದೆ ಹೋಗಿ. Thiruchitrambalam. Guruve Sharanam.